Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual candle reading. ನಿಮ್ಮ ಪರ್ಸನ್ ಮುಂದಿನ ನಡೆ ಏನಿರಬಹುದು ಅಥವಾ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, what is the true feeling ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. Reading ನೋಡುವಾಗ ಎಸ್ ಇದು ನಿಮಗೆ ಆ್ಯಪ್ಟ್ ಆಗ್ತಿದೆ ಅಂತಂದರೆ ಕಂಟಿನ್ಯೂ ಮಾಡಿ. ಫೋರ್ಸ್ಫುಲ್ಲಿ ನಿಮ್ಮನ್ನು ರೀಡಿಂಗಿಗೆ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಏನನ್ಸುತ್ತೆ, ಇದು ನನಗಲ್ಲ ಮೇಡಮ್ ಅಂತ ನೀವು ರಿಪ್ಲೈ ಮಾಡ್ತೀರಾ. ಇಲ್ಲಿ ಯಾವುದು ನಾನು ಪರ್ಸ್ನಲ್ ರೀಡಿಂಗ್ಸ್ ಮಾಡಿರೋದಿಲ್ಲ. ಯಾರಿಗೆ ಅನ್ವಯ ಆಗುತ್ತೋ, ಯಾರು ಇದನ್ನು ಗೈಡೆನ್ಸ್ ಆಗಿ ತಗೋತಿರೋ, ಹೀಲಿಂಗ್ ಆಗಿ ತಗೋತಿರೋ, it's all ಒಂದು ಮಾಡಲಿಟಿ ಅಷ್ಟೇ. ಓಕೆ, ಸೊ ಪ್ಲೀಸ್ ಕಾನ್ಸಂಟ್ರೇಟ್. ನಿಮ್ಮ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಸತಿ ಮನಸ್ಸಲ್ಲಿ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Okay, thank you. ಮೊದಲಿಗೆ ಈ ವ್ಯಕ್ತಿ ಎಸ್ I love you ಅಂತ ಹೇಳ್ತಾ ಇದ್ದಾರೆ. I love you so much ಅಂತ ಹೇಳ್ತಿದ್ದಾರೆ. ಈ ಪ್ರೀತಿ, ಪ್ರೇಮ ಎಲ್ಲನೂ ಅಷ್ಟೇ ನಿನಗೋಸ್ಕರ. ಓಕೆ, ನನ್ನ ಮನಸ್ಸು ನಿನಗೋಸ್ಕರ. ನಾನು ಅನ್ಕೋತಾ ಇರೋದು, ನಾನು ಯೋಚನೆ ಮಾಡ್ತಿರೋದು, ನನ್ನ ಮನದಾಳದ ಆಸೆ ನಿನ್ನ ಜೊತೆಗಿರಬೇಕು ಅನ್ನುವಂಥದ್ದು, ನಿನ್ನ ಪ್ರತಿಬಿಂಬ ನನ್ನ ಕಣ್ಣಲ್ಲಿದೆ. ನಾನು ಯಾವಾಗೂ ಅಷ್ಟೇ ನಿನ್ನನ್ನು ಮಿಸ್ ಮಾಡ್ತಾ ಇದ್ದೀನಿ ಚಿನ್ನು ಅಂತ ಹೇಳ್ತಿದ್ದಾರೆ. ಹೌದು, ನಾನು ಕೋಪ ಮಾಡ್ಕೊಂಡಿರಬಹುದು, ಹೌದು ನಾನು ಬೇಜಾರು ಮಾಡಿರಬಹುದು, ಆದರೆ ನಾನು ನಿನ್ನ ಕಂಪ್ಲೀಟಾಗಿ ಮಿಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾರಿಗೆಲ್ಲ ಆ್ಯಪ್ಟ್ ಆಗ್ತಿದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಈ ವ್ಯಕ್ತಿ ಇತ್ತೀಚೆಗೆ ಮೇ ಬಿ ವೆಯ್ಟ್ ಗೇನ್ ಮಾಡಿರಬಹುದು. ವೆಯ್ಟ್ ಗೇನ್ ಇಲ್ಲಿ ನನಗೆ ಕಾಣಿಸ್ತಾ ಇರುವಂಥದ್ದು, ಇಲ್ಲಿ ನನಗೆ ಚಾನಲ್ ಆಗಿರುವಂಥದ್ದು ಬಟರ್ಫ್ಲೈ, ಪಾತ್ರಗಿತ್ತಿ. ಸೊ ಬಟರ್ಫ್ಲೈ ಏನಕ್ಕೆ ಕಾಣಿಸ್ತು ಅಂದರೆ, ಮೇ ಬಿ ನೀವೇನಾದರೂ ಏಂಜಲ್ಸ್ನ ಪ್ರೇಯರ್ ಮಾಡ್ತಾ ನನಗೆ ಬಟರ್ಫ್ಲೈ ಕಾಣಿಸ್ಲಿ ಅಂತ ನಾವು ಪ್ರೇಯರ್ ಮಾಡ್ತಿರಬಹುದು, ಅಥವಾ ಬಟರ್ಫ್ಲೈ ಕಾಣಿಸಿರೋದಕ್ಕೆ ನೀವು ಖುಷಿ ಪಟ್ಟಿರಬಹುದು, ಆ ವ್ಯಕ್ತಿ ನನ್ನ ಮೀಟ್ ಆಗ್ತಾರೆ ಅಂತ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬರ್ತಿದೆ, ಈ ಪ್ರೀತಿಯಲ್ಲಿ ಹೊಸ ಬದಲಾವಣೆ ಬರ್ತಿದೆ. ನೀವು ಅಂದ್ಕೊಂಡಿರಲ್ಲ ಮತ್ತೆ ನಮ್ಮ ಪ್ರೀತಿ ಮುಂಚೆ ಥರನೇ ಆಗುತ್ತಾ, ಇದೆಲ್ಲ ಸಾಧ್ಯನಾ ಅಂತ. ಬಟ್ ಎಸ್, ಈ ಒಂದು ವ್ಯಕ್ತಿ ಅವರ ಕಡೆಯಿಂದ ಆದ ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದಾರೆ ಈ ಪ್ರೀತಿನ ಮುಂಚೆ ಥರಾನೇ ಸ್ವೀಟ್ ಆ್ಯಂಡ್ ಕ್ಯೂಟಾಗಿ ಮಾಡೋದಕ್ಕಾಗಿ. ಇಲ್ಲಿ ನನಗೆ ಆ್ಯಪಲ್ ಚಾನಲ್ ಆಗ್ತಿದೆ. I don't know, ನೀವೇನಾದರೂ ಆ್ಯಪಲ್ ತಿಂದಿದ್ರೋ, ಇವತ್ತು ತಿಂತೀರೋ, ಅಥವಾ ನಿಮ್ಮ ಮನೇಲಿ ಆ್ಯಪಲ್ಸ್ ಇಟ್ಟಿದ್ದೀರೋ, ಅಥವಾ apple something, apple and grapes ನನಗೆ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ನೀವು ತಿಂತಾ ಇರ್ಬೋದು, ಅವ್ರು ತಿಂತಾ ಇರಬಹುದು, ಅಥವಾ ಈ ರೀಡಿಂಗ್ ನೋಡುವಾಗ ನೀವು ತಿಂತಿರಬಹುದು, ಅಥವಾ ರೀಡಿಂಗ್ ನೋಡಾದ್ಮೇಲೆ ತಿನ್ನಬಹುದು, ಅಥವಾ ನಿಮ್ಮ ಮನೇಲಿರ್ಬೋದು ಆ್ಯಪಲ್ ಮತ್ತು ಗ್ರೇಪ್ಸ್. ಮೇ ಬಿ ನಿಮ್ಮಿಬ್ಬರು ಡಿಸ್ಕಷನಲ್ಲಿ ಬಂದಿರಬಹುದು. ಹಾಗೆ ನನಗೆ ಇಲ್ಲಿ ಇನ್ನೊಂದು ಚಾನಲ್ ಆಗ್ತಿದೆ. ಮೇ ಬಿ ಇಲ್ಲಿ ನಿಮ್ಮದು ಅಥವಾ ಅವ್ರದ್ದು ಹೆಲ್ತ್ ಅಪ್ಸೆಟ್ ಆಗಿರಬಹುದು. ಹಾಗಾಗಿ ಮೇ ಬಿ ಫ್ರೂಟ್ಸ್ನ ನೀವು ತಿಂತಿರಬಹುದು ಅಥವಾ ಫ್ರೂಟ್ನ ಆ್ಯಡ್ ಮಾಡ್ಕೊಂಡಿರಬಹುದು ನಿಮ್ಮ ಡಯಟರಿಯಲ್ಲಿ. ಹೀಗಾಗಿನೂ ಇದು ನನಗೆ ಚಾನಲ್ ಆಗ್ತಿದೆ. ಮೇ ಬಿ ಆ್ಯಪಲ್ ಫೋನ್ ಬಗ್ಗೆ ಡಿಸ್ಕಸ್ ಮಾಡಿರಬಹುದಾ ನೀವಿಬ್ಬರು, ಅದು ಚಾನ್ಸಸ್ ಇದೆ. ಇಲ್ಲಿ ನನಗೆ ಆ್ಯಪಲ್ ನನಗೆ ಚಾನಲ್ ಆಗಿದ್ದು, ಇದು ಫ್ರೂಟಾ ಫೋನಾ? ಎಸ್, ಅಗೇನ್ ಇದು ಚಾನಲ್ ಆಗಿರುವಂಥದ್ದು. ಈ ಯುಗಾದಿ ಹಬ್ಬಕ್ಕೆ ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲಿ ಅಷ್ಟು ಖುಷಿಯಾಗಿ ಈ ಒಂದು ಯುಗಾದಿ ಹಬ್ಬನ ನೀವು ಸೆಲೆಬ್ರೇಟ್ ಮಾಡಲಿಲ್ಲ. ಬಟ್ ನಿಮ್ಮ ವ್ಯಕ್ತಿ ಅನ್ಕೋತಾ ಇರುವಂಥದ್ದು, ಈ ಯುಗಾದಿಗೆ ನಾನು ಏನಾದರೂ ಹೊಸದನ್ನು ತಗೋಬೇಕು, ಪರ್ಚೇಸ್ ಮಾಡಬೇಕು ಅನ್ನೋದನ್ನು ಅವರು ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಆದರೆ ಯಾಕೋ ನಿಮಗೆ ಈ ವರ್ಷ ಅಷ್ಟು ಖುಷಿ ಇಲ್ಲ, ಸೆಲೆಬ್ರೇಷನ್ ಹಬ್ಬದ ಬಗ್ಗೆ ನಿಮ್ಗೆ ಅಷ್ಟು ಖುಷಿ ಇಲ್ಲ. ಅಂದದ ಗೊಂಬೆಗೆ ಚಂದದ ಸಿಂಗಾರ, ಮೇ ಬಿ ಈ ಸಾಂಗ್ ನನಗೆ ಯಾಕೆ ಚಾನಲ್ ಆಗ್ತಿದೆಯೋ, ಮೇ ಬಿ ಅವರು ನಿಮ್ಮ ಅಂದರೆ ನೀನು ಡ್ರೆಸ್ ಮಾಡ್ಕೋತೀಯಾ, ನೀನು ಸಾರಿ ಉಟ್ಕೋತೀಯಾ, ಅಥವಾ ನೀನು ಪಿಕ್ ಕಳಿಸು, ಈ ಥರ ಎಲ್ಲ ಹೇಳಿರಬಹುದು ನಿಮಗೆ. ಹಬ್ಬದ ದಿನ ನೀನು ಈ ಥರ ರೆಡಿ ಆಗು ಅಂತಲೂ ಹೇಳಿರಬಹುದು. ಇಲ್ಲಿ ಕೆಲವೊಬ್ಬರಿಗೆ ಸೀರೆ ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ನೀವು ಅವರಿಗೆ ಗಿಫ್ಟಾಗಿ ಕೊಟ್ಟಿರಬಹುದು. ಇದು first festival of the year first ಅಂತ ಈ ರೀತಿಯ ಒಂದು ರೊಮ್ಯಾಂಟಿಕ್ ಮೆಸೇಜ್ ಸಹ ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಈ ಹಬ್ಬದ ಹಾಗೇನೆ ನಮ್ಮ ಪ್ರೀತಿನೂ ಸಿಹಿ ಕಹಿ ಎರಡೂ ಇದೆ. ಬಟ್ ನಿನಗೆ ಯಾಕೋ ಅನ್ನಿಸ್ತಾ ಇದೆ ನಾನೇ ನಿನ್ನನ್ನು ತುಂಬ ಹರ್ಟ್ ಮಾಡಿದ್ದೀನಿ ಅಂತ. ನೋ, ನೀನು ತಪ್ಪು ತಿಳ್ಕೊತಾ ಇದೀಯಾ. ರೋಹಿಣಿ, ರಾಧಿಕಾ, Rukmini. ನಂಗೆ ಇದು ಯಾಕೋ ಈ ಮೂರು ಹೆಸರು ಮಾತ್ರ ಚಾನಲ್ ಆಯಿತು. ಹಂಗಂತ ಎಲ್ಲರ ಹೆಸರು ಅದೇ ಆಗಿರಬೇಕು ಅಂತಲ್ಲ, ಈ ಮೂರು ಹೆಸರು ನನಗೆ ಇಲ್ಲಿ ಚಾನಲ್ ಆಗಿರುವಂಥದ್ದಷ್ಟೇ. Letter P R S K H Y C M J J J J letter ಇಲ್ಲಿ ಆ್ಯಪ್ಟ್ ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ ಬರ್ತಿರಬಹುದು, ಈ ಆಲ್ಫಾಬೆಟ್ಸ್ ಬರ್ತಿರಬಹುದು. ನಿಮ್ಮ ಪರ್ಸನ್ ಹೇಳ್ತಾ ಇರೋವಂಥದ್ದು, ನನಗೆ ಯಾವುದ್ರಲ್ಲೂ ಮನಸ್ಸಿಲ್ಲ, ನಾನು ಏನೂ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ನಾನು ಯಾರನ್ನು ನಂಬ್ತೀನೋ, ನಾನು ಯಾರನ್ನು ನಂಬಿ ಏನಾದರೂ ಒಂದು ಕೆಲಸ ಮಾಡ್ತೀನೋ ಆ ವ್ಯಕ್ತಿನೇ ನನಗೆ ಬೆನ್ನು ಚೂರಿ ಹಾಕ್ತಾರೆ, ಆ ವ್ಯಕ್ತಿಯಿಂದನೇ ನನಗೆ ತುಂಬ ಹರ್ಟ್ ಆಗುತ್ತೆ, ಅದಲ್ಲದೆ ನೀನು ನನಗೆ ಆವಾಗವಾಗ ತುಂಬ ಹರ್ಟ್ ಮಾಡ್ತೀಯ, ಇದರಿಂದ ನಂಗೆ ಅನ್ಸುತ್ತೆ ನಾನು ಯಾರನ್ನೂ ಡಿಸ್ಟರ್ಬ್ ಮಾಡೋದೇ ಬೇಡ, ನಾನು ಯಾರನ್ನಾದರೂ ಮಾತಾಡ್ಸಿದ್ರೆ ಅಥವಾ ಯಾರ ಜೊತೆಗಾದರೂ ನನ್ನ ಫೀಲಿಂಗ್ಸ್ನ ಶೇರ್ ಮಾಡಿಕೊಂಡ್ರೆ ಎಲ್ಲಿ ಅವ್ರು ನನಗೆ ಮತ್ತೆ ತೊಂದರೆ ಕೊಡ್ತಾರೋ ಅಥವಾ ನನ್ನ ಮತ್ತೆ ಎಲ್ಲಿ ಹರ್ಟ್ ಮಾಡ್ತಾರೋ ಅನ್ನೋ ಭಯ ನನಗೆ ಕಾಡ್ತಿದೆ, ಹಾಗಾಗಿನೇ ನಾನು ಮಾತು ಕಮ್ಮಿ ಮಾಡಿದ್ದೀನಿ, ಬದಲಿಗೆ ನೀನು ಅನ್ಕೋತಾ ಇರುವಂಥದ್ದು ನಾನು ನಿನ್ನನ್ನು ಅವಾಯ್ಡ್ ಮಾಡ್ತಿದ್ದೀನಿ ಅಂತ. No, please try to understand ಅಂತ ಹೇಳ್ತಿದ್ದಾರೆ. ಇಲ್ಲಿ ಗೌರ್ಮೆಂಟ್ ಜಾಬ್ ನನಗಿಲ್ಲಿ ಆ್ಯಪ್ಟಾಗಿ ಬರ್ತಾ ಇರುವಂಥದ್ದು. ಮೇ ಬಿ ಈ ವ್ಯಕ್ತಿ ಗೌರ್ಮೆಂಟ್ ಜಾಬಲ್ಲಿರ್ಬಹುದು ಅಥವಾ ನೀವು ಗೌರ್ಮೆಂಟ್ ಜಾಬಲ್ಲಿರಬಹುದು, ಅಥವಾ ಈ ವ್ಯಕ್ತಿ ಎಕ್ಸಾಂಪಲ್ ರಿಯಲ್ ಎಸ್ಟೇಟ್ ಆ ಥರ ಏನಾದರೂ ಇದ್ದರೆ ಅವರು ಗೌರ್ಮೆಂಟ್ ಆಫೀಸ್ಗೆಲ್ಲ ಹೋಗಿ ಸೈನ್ ಹಾಕಿಸ್ಕೊಳ್ಳೋ ಅಂಥದ್ದು, ಡಾಕ್ಯುಮೆಂಟ್ ಮೇಂಟೈನ್ ಮಾಡುವಂಥದ್ದು. ಎಗೇನ್ ಲಾಯರ್ ಆಗಿದ್ರೆ ಗೌರ್ಮೆಂಟ್ ಆಫೀಸ್ಗೆಲ್ಲ ಹೋಗೋವಂಥದ್ದು ಇರುತ್ತೆ, ಆಡಿಟರ್ಸ್ ಆಗಿದ್ರೆ ಈ ರೀತಿಯ ಕ್ಯಾಟಗರಿಯಲ್ಲೂ ಬರಬಹುದು ಅವರು. ಹಾಗಾಗಿ ನನಗಿಲ್ಲಿ ಗೌರ್ಮೆಂಟ್ ಆಫೀಸು ಆ್ಯಪ್ಟ್ ಆಗಿರುವಂಥದ್ದು. ಅಥವಾ ನೀವಿಬ್ಬರು ಸೇರಿನೇ ಆಫೀಸ್ಗೆ ಏನಾದರೂ ಅಪ್ರೂವಲ್ಸಿಗೆ ಹೋಗಿರಬಹುದು ಅಥವಾ ಯಾವುದಾದ್ರೂ ಲೈಸೆನ್ಸ್ ಮಾಡ್ಸೋಕ್ಕೆ ಹೋಗಿರಬಹುದು. ಈ ರೀತಿಯೂ ನನಗಿಲ್ಲಿ ಚಾನಲ್ ಆಗ್ತಿದೆ. ಹಾಗೆಯೇ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಈ ವರ್ಷ ನಾನು ಇಷ್ಟು ಗೋಲ್ ಇಟ್ಕೊಂಡಿದ್ದೀನಿ, ಆದರೆ ಈ ವರ್ಷ ಆಲ್ರೆಡಿ 3 ಮಂತ್ಸ್ ಕಳೀತು, ಆದ್ರೂ ನನಗೆ ಯಾಕೋ ಇನ್ನೂ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ, ಯಾಕೋ ನನಗೆ ತುಂಬ ಬೇಜಾರಾಗ್ತಿದೆ, ಯಾಕೋ ನನಗೆ ಅಲೋನ್ ಫೀಲ್ ಆಗ್ತಿದೆ ಅನ್ನೋದನ್ನು ಸಹ ಅವರು ಶೇರ್ ಮಾಡಿರಬಹುದು ನಿಮ್ಮ ಹತ್ರ. ಹಾಗೆಯೇ ಈ ವ್ಯಕ್ತಿ ರಿಯಲಿ ತುಂಬ ಅಲೋನ್ ಆಗಿರುವಂಥದ್ದು, ಹಾಗೆಯೇ ಯಾರ ಜೊತೆಗೂ ಸೇರದೇ ಇರುವಂಥದ್ದು, ಅವರನ್ನು ಅವರು ತುಂಬ ಕಂಪ್ರೆಸ್ಡ್ ಆಗಿ ಮಾಡ್ಕೊಂಡಿರುವಂಥದ್ದು ವೆರಿ ಕ್ಲಿಯರ್ ಆಗಿ ಕಾಣ್ತಿದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ಎಲ್ಲರಿಗೂ ಹೆಲ್ಪ್ ಮಾಡಿದೆ, ಆದರೆ ನನ್ನ ಕಷ್ಟಕ್ಕೆ ಯಾರೂ ಆಗ್ತಾ ಇಲ್ಲ, ನನ್ನ ಕಷ್ಟನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ಫ್ಯಾಮಿಲಿ ಮೆಂಬರ್ಸು ಸಹ ನನಗೆ ಯಾಕೋ ಅವಾಯ್ಡ್ ಮಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಸಂಶಯ ಪಡ್ತಿದ್ದಾರೆ, ನಾನು ಯಾವುದನ್ನೂ ಮೋಸ ಮಾಡಲಿಲ್ಲ, ಪ್ರೀತಿಯಲ್ಲೂ ನನಗೆ ಹಾಗೆ ಆಯಿತು ಅಂತ ಹೇಳ್ತಿದ್ದಾರೆ. ಇದು ಅವರು ಎಕ್ಸ್ ಓಲ್ಡ್ ಪ್ರೀತಿ ಬಗ್ಗೆ ಹೇಳ್ತಿದ್ದಾರಾ ಅಥವಾ ಪ್ರೆಸೆಂಟ್ ಪ್ರೀತಿ ಬಗ್ಗೆ ಹೇಳ್ತಿದ್ದಾರೋ ಅಥವಾ ನಿಮ್ಮ ಹತ್ರ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದಾರೋ, ಪ್ಲೀಸ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಈ ವ್ಯಕ್ತಿ ತುಂಬ ಹರ್ಟ್ ಆಗಿರೋದ್ರ ಬಗ್ಗೆ, ಹೆವಿ ಫೀಲ್ ಆಗ್ತಿರೋದ್ರ ಬಗ್ಗೆ ಮಾತು ಅಥವಾ ಫೀಲ್ ಮಾಡ್ತಿರೋದ್ರ ಬಗ್ಗೆ ಇದೆ. ಹೌದು, ತುಂಬ ದಿನಗಳು ಅವರು ನಿದ್ದೆಗೆಟ್ಟಿರುವಂಥದ್ದು, ನಿದ್ದೆ ಬರದೇ ಇರುವಂಥದ್ದು, ಅವರು ಮೇ ಬಿ ಅವ್ರು ನೈಟ್ ಶಿಫ್ಟ್ ಮಾಡ್ತಿರ್ಬೋದಾ ಅಥವಾ ಅವರು ರೆಸ್ಟ್ ಸಿಗೋದೇ ತುಂಬ ಕಮ್ಮಿ ಅನ್ಸುತ್ತೆ ಈ ವ್ಯಕ್ತಿಗೆ. ಹಾಗಾಗಿ ಅವ್ರು ಹೇಳೋ ಅಂಥದ್ದು, ನಂಗೆ ಸಿಕ್ಕಿರೋ ಸಮಯದಲ್ಲಿ ನೀನು ಕಾಲ್ ಮಾಡಿದಾಗ ನೀನು ಬ್ಯುಸಿ ಇರ್ತೀಯ, ಹಾಗಾಗಿ ನಾನು ನಿನಗೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿಗೆ ಇತ್ತೀಚೆಗೆ ಯಾರೋ ತುಂಬ ಹರ್ಟ್ ಮಾಡಿದ್ದಾರೆ. ಇದು ಫ್ಯಾಮಿಲಿ ಮೆಂಬರ್ ಆಗಿರಬಹುದು, ಫ್ರೆಂಡ್ ಆಗಿರಬಹುದು. ಅದನ್ನು ಅವ್ರು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ, ಬದಲಿಗೆ ತುಂಬ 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 ನೊಂದಿದ್ದಾರೆ ಆ ವ್ಯಕ್ತಿ. ಇದು ಮೇಲ್ ಫೀಮೇಲ್ ಯಾರಾದರೂ ಆಗಿರಬಹುದು, ಅಥವಾ ಆ ವ್ಯಕ್ತಿ ಇವರಿಗೆ ದುಡ್ಡಿಸ್ಕೊಂಡು ಕೊಡ್ತೀನಿ ಅಂತ ಕೊಡ್ದಲೆ ಸತಾಯಿಸ್ತಾ ಇರಬಹುದು, ಅಥವಾ ಆ ವ್ಯಕ್ತಿ ಇವ್ರಿಗೆ ಬ್ಲ್ಯಾಕ್ ಮೇಲ್ ಸಹ ಮಾಡ್ತಿರಬಹುದು ಬೇರೆ ರೀತಿಯಲ್ಲಿ. ಹುಡುಗನೂ ಹುಡುಗಿ ಯಾರಾದರೂ ಆಗಿರಬಹುದು. ಅವರಿಗೆ ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಅವ್ರಿಗೆ ನಿಮ್ಮ ಬಗ್ಗೆ ಎಲ್ಲ ಯಾರಿಗೂ ಹೇಳ್ಬಿಡ್ತೀನಿ ಅನ್ನುವಂಥದ್ದು, ಸಮಥಿಂಗ್ ಏನಂತಾರೆ ಮೆಂಟಲ್ ಟಾರ್ಚರ್ ಟೈಪ್ ಆ ವ್ಯಕ್ತಿ ಈಗ ಅನುಭವಿಸ್ತಾ ಇರುವಂಥದ್ದು. ಅದನ್ನು ಅವ್ರು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ, ಬಟ್ ನಿಮ್ಗೆ ಎಲ್ಲೋ ಒಂದು ಕಡೆ ಸಂಶಯ ಇದೆ, ಈ ವ್ಯಕ್ತಿ ಲೈಫಲ್ಲಿ ತುಂಬ ಏನೋ ಪ್ರಾಬ್ಲಮ್ ಆಗ್ತಿದೆ ಅನ್ನುವಂಥದ್ದು. ಈ ಪ್ರಾಬ್ಲಮ್ನ ಅವರು ಎಷ್ಟೊಂದು ಸತಿ ಸಾಲ್ವ್ ಮಾಡ್ಕೋಬೇಕು ಅಂತ ಟ್ರೈ ಮಾಡಿದಾಗೆಲ್ಲ ಅವ್ರಿಗೆ ಹರ್ಟ್ ಆಗುವಂಥದ್ದು, ಫೈನಾನ್ಷಿಯಲ್ ಲಾಸ್ ಆಗುವಂಥದ್ದು ಆಗ್ತಾಯಿದೆ. ಹಾಗೆಯೇ ಆ ವ್ಯಕ್ತಿ ಅಂದ್ಕೊಳ್ಳೋದು, ನನಗೆ ಒಳ್ಳೆ ಟೈಮ್ ಬಂದಾಗ ಯಾರೂ ನನ್ನ ಜೊತೆಗಿರೋದು ಬೇಡ, ಯಾಕಂದರೆ ಈಗ ನಾನು ಅಲೋನ್ ಆಗಿದ್ದೀನಿ, ನಾನು ತುಂಬ ನೊಂದಿದ್ದೀನಿ, ನಾನು ತುಂಬ ಪಶ್ಚಾತ್ತಾಪ ಪಡ್ತಿದ್ದೀನಿ, ನಾನು ತುಂಬ ಪ್ರಯತ್ನ ಪಡ್ತಿದ್ದೀನಿ, ಈಗ ನನ್ನ ಜೊತೆಗೆ ಯಾರೂ ಇಲ್ಲ. ಸೊ ಮುಂದಿನ ದಿನಗಳಲ್ಲೂ ಅಂದರೆ ನಂಗೆ ಒಳ್ಳೆ ದಿನ ಬಂದಾಗೂ ಅಷ್ಟೇ ಯಾರೂ ನನ್ನ ಜೊತೆಗಿರೋದು ಬೇಡ. ನೀನೇನಾದರೂ ನನ್ನ ನಂಬ್ತೀನಿ ಅಂದರೆ ನೀನಿರು, ಇಲ್ಲ ನಿನಗೂ ಡೌಟ್ ಇದೆ, ನಿನಗೂ ಯಾಕೋ ನನ್ನ ಮೇಲೆ ಹಾಗೆ ಅನ್ನಿಸ್ತಾ ಇದೆ ಅಂತಂದರೆ ನೀನೂ ಸಹ ನಿನ್ನ ನಿರ್ಧಾರನ ಬದಲಾಯಿಸ್ಬೋದು, I am okay for it ಅಂತ ಹೇಳ್ತಿದ್ದಾರೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಫೀಲಿಂಗ್ಸ್. ಹಾಗೆಯೇ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.